ನಾವುಗಳು ನನ್ನ ಜೆಡಿಎಸ್ ಪಕ್ಷದಲ್ಲಿ ಬಣ ಮಾಡಲು ಹೋಗುವುದಿಲ್ಲ. ನಾನು ಜಾತ್ಯತೀತ ತತ್ವದಲ್ಲಿದ್ದು ನಮ್ಮ ವಿರುದ್ಧ ಅವರು ಕಾನೂನು ಹೋರಾಟ ಮಾಡಿದರೆ ನಾವು ಮಾಡುತ್ತೇವೆ ಎಂದು ಜೆಡಿಎಸ್ ಮುಖಂಡ ಎನ್.ಆರ್. ಸಂತೋಷ್ ವಿರುದ್ಧ ಅರಸೀಕೆರೆ ನಗರಸಭೆ ನೂತನ ಅಧ್ಯಕ್ಷ ಸಮೀವುಲ್ಲಾ ವಾಗ್ದಾಳಿ ನಡೆಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿ, ನನ್ನ ಬಗ್ಗೆ ಇಲ್ಲ ಸಲ್ಲದ ಮಾತನಾಡುವ ಅಧಿಕಾರ ಪರಾಜಿತ ಅಭ್ಯರ್ಥಿ ಎನ್.ಆರ್. ಸಂತೋಷ್ಗೆ ಕೊಟ್ಟವರು ಯಾರು? ಅವರ ಆರೋಪದಲ್ಲಿ ಹೋಗುತ್ತೇವೆ. ಸಂಪರ್ಕ ಸಂವಹನದ ಕೊರತೆಯಿಂದ ಜೆಡಿಎಸ್ ನಾಯಕರು ನಮ್ಮ ಮೇಲೆ ಅಂತರ ಇದೆ, ವಿಶ್ವಾಸ ಕಡಿಮೆಯಾಗಿದೆ ಎಂದ ಅವರು, ನಮ್ಮ ನೈತಿಕತೆ ಬಗ್ಗೆ ಮಾತನಾಡುವ ಸಂತೋಷ್ ಹಿಂದೆ ಎಚ್.ಡಿ. ಕುಮಾರಸ್ವಾಮಿ ಅವರ ಸರ್ಕಾರವನ್ನು ಕೆಡವಿದ್ದು ಯಾರು ಎಂಬುದನ್ನು ಹೇಳಲಿ ಎಂದು ಆಗ್ರಹಿಸಿದರು. ಬಿಜೆಪಿಯಲ್ಲಿ ಟಿಕೆಟ್ ಸಿಗಲಿಲ್ಲ ಎಂದು ಒಂದೇ ದಿನದಲ್ಲಿ ಜೆಡಿಎಸ್ ಬಂದವರಲ್ಲಿ ಯಾವ ಸಿದ್ಧಾಂತ ಇದೆ ಎಂದು ಪ್ರಶ್ನಿಸಿದರು. ಎನ್.ಆರ್. ಸಂತೋಷ್ ರವರು ವಿಧಾನಸಭೆ ಚುನಾವಣೆಯಲ್ಲಿ ಸೋತ ನಂತರ ಬೆಂಗಳೂರು ಸೇರಿದವರು. ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರ ಯಾವುದೇ ಸಮಸ್ಯೆಗೆ ಇದುವರೆಗೂ ಸ್ಪಂದಿಸಿಲ್ಲ ಎಂದು ದೂರಿದರು. ನಮ್ಮ ವಿರುದ್ಧ ಅವರು ಕಾನೂನು ಹೋರಾಟ ಮಾಡಿದರೆ ನಾವು ಮಾಡುತ್ತೇವೆ. ನಾವು ಈಗಲೂ ಜೆಡಿಎಸ್ನಲ್ಲೇ ಇದ್ದೇವೆ. ಜೆಡಿಎಸ್ ಬಿಜೆಪಿ ಮೈತ್ರಿ ಗೊಂದಲದಿಂದಾಗಿ ನಾವು ಪ್ರತ್ಯೇಕ ಗುಂಪು ರಚಿಸಿಕೊಂಡು ಅರಸೀಕೆರೆ ಅಭಿವೃದ್ಧಿಗಾಗಿ ಕೆಲಸ ಮಾಡಲು ಅಣಿಯಾಗಿದ್ದೇವೆ. ಇದರಿಂದ ನಾವು ತತ್ವ ಸಿದ್ಧಾಂತದ ಪಾಠ ಕಲಿಯಬೇಕಿಲ್ಲ ಎಂದು ಸಂತೋಷ್ಗೆ ತಿರುಗೇಟು ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಅರಸೀಕೆರೆ ನಗರಸಭೆ ನೂತನ ಉಪಾಧ್ಯಕ್ಷ ಮನೋಹರ್ ಮೇಸ್ತ್ರಿ, ಸದಸ್ಯರಾದ ಜಾಕೀರ್ ಹುಸೇನ್, ಗಣೇಶ್, ರಾಜು, ಜೆಡಿಎಸ್ ಮುಖಂಡ ಹರೀಶ್ ಇತರರು ಉಪಸ್ಥಿತರಿದ್ದರು. TV 46 Malenadu news, Hassan.
ಅವ್ರಿಗೆ ಜನರಲ್ ಲೇಡಿ ಅಂತ ಬಂದಾಗ ಆ ಹೆಣ್ಮಕ್ಳು ಇರ್ತಾರೆ, ಅವ್ರ ಜಾಗ ನಾವು ಹೋಗಕ್ಕಾಗುತ್ತ ಸ್ಥಾನಕ್ಕೆ? ಜನರಲ್ ಅಂತ ಮಾಡಿರೋದು ಅದಕ್ಕೆ ಕ್ಯಾಟಗರಿ ಇಲ್ದನು ಅವರು ಬಂದಂತ ಅವರು ಶಕ್ತಿ ಅನುಸಾರ ಅವ್ರು ಮಾಡ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ. ಜನರಲ್ ಅಂದ್ಮೇಲೆ ಎಲ್ಲೋ ಒಂದ್ ಕಡೆ ಮೊದಲು ಜೆಂಟ್ಸ್ ಪ್ರಿಯಾರಿಟಿ ಕೊಡ್ತಾರೆ. ಅಂತವ್ರು ಇವರು ಒಂದು ಮಹಿಳೆಗೆ ಕೊಡ್ತೀವಿ ಅಂತ ಮೊದಲೇ ಅನೌನ್ಸ್ ಮಾಡಿದ್ರೆ, ಅವರು ಇಡೀ ಊರಲ್ಲಿ ಅನೌನ್ಸ್ ಮಾಡ್ಕೊಂಡು ತಿರ್ಗಿದ್ರೆ ನಾವು ಹಂಗಾರೆ ನಮಗೂ ಬೆಲೆನೇ ಇಲ್ವ ನಮ್ಮೆಲ್ಲ ಸದಸ್ಯರಿಗೆ? ಹೋಲಿ ಅವ್ರೊಬ್ರು ಉಳ್ಕೊಂಡ್ರು, ಆಯ್ತು ನನ್ಗೆ ಮಾಡ್ತಾರೆ ನಾನು ನೋಡ್ತೀನಿ ಅಂತ. ಅವ್ರಿಗೇನ ಮಾಡಿದ್ರ ಅವ್ರಿಗೆ ಉಳಿಸ್ಕೊಳಕ್ಕೆ ಆಗಿಲ್ಲ. ಅವರು ಎಲೆಕ್ಷನ್ ಬಂದ್ರ ಇಬ್ರಲ್ಲಿ ಒಬ್ರು ಉಳಿಸ್ಕೊಳಕಂತ ಬಂದು ಅವರು ರಾಜೀನಾಮೆ ಕೊಟ್ಟರು ಜಿಲ್ಲಾಧಿಕಾರಿ. ಈ ತರ ಇವರ ನ್ಯೂನತೆಗಳು, ಇವರ ಒಂದು ಇದು ಕೊರತೆ ನೋಡಿದ್ರೆ ಇವರು ನಮ್ಮ ಮೇಲೆ ಬಂದಿಲ್ಲಿ ಹೇಳ್ತಾರೆ, ನಿಷ್ಠೆ ತೋರಿಸ್ತಾರೆ ಅಂತ.
ನಿರಂತರ ನೀವೇ ಅಧಿಕಾರ ಮಾಡ್ತಿಲ್ಲ, ಮೂರನೇ ಬಾರಿ ಅಧ್ಯಕ್ಷರಾಗಿದ್ದೀರಿ, ನೀವೇ
ಯಾಕೆ ಮಾಡ್ಬಾರ್ದು? ಅಲ್ಲ, ಯಾಕೆ ಮಾಡ್ಬಾರ್ದು? ಜನ ನೋಡಿ ಸರ್, ಜನ ನೋಡಿ ಸರ್, ಅವರೆಲ್ಲ ಸೇರೆ ಮಾಡಿರೋದು ಸರ್. ನಾನು ಸಮರ್ಥನೆ ಇಲ್ಲ ಅಂತ.